Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತೊಂದು ಮತ್ತೊಂದು ಸ್ಪೆಷಲ್ ಡಿಶ್ ತೋರಿಸ್ತಾ ಇದ್ದೀನಿ. ಯೂಶ್ವಲ್ ಆಗಿ ಯಾರು ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಹಾಗಲಕಾಯಿ ವಾಂಗಿಬಾತ್ ಅಂತ. ನೋಡಿ, ಹಾಗಲಕಾಯಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಈರುಳ್ಳಿ ಸಹ ಹೆಚ್ಕೊಂಡಿದ್ದೀನಿ, ಹೆಚ್ಕೊಂಡಿಲ್ಲ, ಹೆಚ್ಕೊಳ್ತೀನಿ ಅದನ್ನು. ಒಂಚೂರು ಹುಣಸೆ ಹಣ್ಣು, ಅರಿಶಿನ ಪುಡಿ, ಉಪ್ಪು, ಇದೆಲ್ಲ ರುಚಿಗೆ ತಕ್ಕಷ್ಟು. ಅರಿಶಿನ ಮಾತ್ರ 1 ಸ್ಪೂನ್ ಇಟ್ಕೊಂಡಿದ್ದೀನಿ. 1 ಸ್ಪೂನ್ ಬೆಲ್ಲ, 1 ಸ್ಪೂನ್ನಷ್ಟು ಧನಿಯಾ ಇಟ್ಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ತೀನಿ. ಮತ್ತು ಒಂದು 3 ಸ್ಪೂನ್ನಷ್ಟು ಉದ್ದಿನಬೇಳೆ, 5 ಸ್ಪೂನ್ನಷ್ಟು ಕಡಲೆಬೇಳೆ. ಈ ಒಣಮೆಣ್ಸಿನ್ಕಾಯಿ ಮಾತ್ರ ನಿಮಗೆ ಹೆಚ್ಚು ಕಡಿಮೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಇದು ಮಾಡ್ಕೊಳ್ಬೋದು. ಎಣ್ಣೆನ ಫಸ್ಟು ಹೀಗೆ ಕಾಯಕ್ಕಿಡಿ. ಕಾಯಕ್ಕಿಟ್ಬಿಟ್ಟು ಫಸ್ಟ್ ಈ ಕಡಲೆಬೇಳೆ ಇದೆಯಲ್ಲ, ಇದನ್ನು ಹಾಕ್ಕೊಂಡು ಕೆಂಪಾಗೋವರೆಗೂ ಹುರ್ಕೋಬೇಕು. ಹಾಗಲಕಾಯಿ ತುಂಬ ರಿಚ್ ಪ್ರೋಟೀನು, ಎಲ್ಲರಿಗೂ ಗೊತ್ತು. ಆದರೆ ಐಟಮ್ಸ್ ಮಾತ್ರ ಯಾರೂ ಹಾಗಲಕಾಯಿನೂ ಒಂದು ತರಕಾರಿ ಅಂತ ತಗೊಳ್ಳೋದೇ ಇಲ್ಲ. ನನ್ನ ಫ್ರೆಂಡ್ಸೇ ಹೇಳ್ತಾ ಇರ್ತಾರೆ, ಅಯ್ಯೋ ಹಾಗಲಕಾಯಿ ಏನು ತಂದು ಮಾಡೋದ್ರಿ, ನಾವು ಮನೇಲಿ ಅವರೆಲ್ಲ ಕಹಿ ಅಂತಾರೆ ಅಂತ. ನಿಜವಾಗ್ಲೂ ಹಾಗಲ್ಲ, ನೀವು ಮಾಡೋಕ್ಕೆ ಶುರು ಮಾಡಿ ಎಲ್ಲರಿಗೂ ಅದೊಂಥರ ಬೇರೆಯೇ ಟೇಸ್ಟ್ ಬರುತ್ತೆ. ಮತ್ತು ಈ ಥರದ್ದು ರೈಸ್ ಐಟಮ್ ಮಾಡಿದಾಗ ಖಂಡಿತ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಹೀಗೆ ಕೆಂಪಾಗ್ತಾ ಇರೋವಾಗಲೇ ನೀವು ಇದನ್ನು ಒಂದೊಂದೇ, ನಾನೇನು ಮಾಡ್ತೀನಿ ಇವಾಗ ಉದ್ದಿನಬೇಳೆ ಹಾಕ್ಕೊಳ್ತೀನಿ, ಆಮೇಲೆ ಧನಿಯಾ ಹಾಕ್ಕೊಳ್ತೀನಿ. ನೋಡಿ, ಇದನ್ನು ಕೆಂಪಾಗೋ ಥರ ನಾನು ಹುರಿತೀನಿ ಇದನ್ನು. ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡೋಕ್ಕೆ ಶುರು ಮಾಡಿದ್ರೆ ಮಾತ್ರ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕೆಂದರೆ ಇದು ಬೇರೆ ಕಡೆ ಎಲ್ಲೂ ಸಿಗಲ್ಲ. ಹೊರಗಡೆ ನೀವು ಹೋಟೆಲ್ಸಲ್ಲಿ ಇದರಲ್ಲಿ ತಿಂತೀವಿ ಅಂದರೆ ಸಿಗಲ್ಲ. ಆದರೆ ಇದು ಒಂದು ಒಳ್ಳೆ ತರಕಾರಿ, ಮತ್ತು ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ, ಮತ್ತು ಎಲ್ಲ ಆ್ಯಸಿಡಿಟಿಗಾಗಲಿ ಡಯಾಬಿಟಿಸ್ಗಾಗಲಿ ಎಲ್ಲ ತುಂಬ ಒಳ್ಳೆಯದು ಇದು. ಎಲ್ಲರಿಗೂ ಗೊತ್ತದು. ಆದರೆ ಮಾಡಿ ತಿನ್ನೋದು ಮಾತ್ರ ತುಂಬ ಕಡಿಮೆ ಜನ ಇದನ್ನು. ನೋಡಿ, ಹೀಗೆ ಕೆಂಪಾಗೋವರೆಗೂ ಹುರ್ಕೊಳ್ಳಿ ಇದನ್ನು. ಇದಕ್ಕೆ ಹೀಗೆ ನಾನು ಧನಿಯಾ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಇದಿನ್ನೂ ಹೀಗೆ ಕೆಂಪಾಗ್ತಾ ಇರೋವಾಗಲೇ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಂಡ್ರೆ ಆಯಿತು. ಅದನ್ನು ಆಮೇಲೆ ನಾನು ಪೌಡ್ರ್ ಮಾಡ್ಕೊಳ್ತೀನಿ. ಇದಕ್ಕೆ ನೀರೇನು ಹಾಕಲ್ಲ ನಾನು. ನೋಡಿ, ಈ ಥರ ಇವಾಗ ಹಿಂಗೆ ಮಾಡಿಬಿಟ್ಟು ಸೆಂಟ್ರಲ್ಲಿ ಈ ಹುಣಸೆ ಹಣ್ಣಿತ್ತಲ್ಲ, ಅದನ್ನು ಕೂಡ ಅದು ಚೆನ್ನಾಗಿ ಬಿಸಿ ಆಗಲಿ ಅಂತ ಈಗ ಬೇಳೆ ಕೆಂಪಾಗ್ತಾ ಇದೆ, ಆವಾಗಲೇ ಈ ಹುಣಸೆ ಹಣ್ಣು ಕೂಡ ಅದ್ರ ಜೊತೆಯಲ್ಲೇ ಹಾಕ್ಕೊಂಡ್ಬಿಡ್ತೀನಿ ಹುರ್ಕೊಳ್ಳೋಕ್ಕೆ. ಅಂದರೆ ಅದೂ ಒಂಥರ ಪೌಡ್ರ್ ಆಗೋಕ್ಕೆ ಡ್ರೈ ಆಗುತ್ತೆ, ಅದಕ್ಕೋಸ್ಕರ ನಾನು ಆ ಥರ ಮಾಡ್ತಾಯಿದ್ದೀನಿ. ನೋಡಿ, ಇದು ಕೆಂಪಾಗಿ ಹುರಿದ ಮೇಲೆ ನಾನು ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿ ಹುರ್ಕೊಂಡು ಅದಕ್ಕೆ ನಾನು ಉಪ್ಪು, ಅರಿಶಿನ, ಬೆಲ್ಲ ಎಲ್ಲ ಹಾಕಿಬಿಟ್ಟು ಪೌಡ್ರ್ ಮಾಡ್ಕೊಳ್ತೀನಿ.
ಈಗ ಗೊತ್ತಾಯ್ತಲ್ಲ ನಿಮಗೆ ನೋಡಿ, ಇದನ್ನು ಮಾಡಿ ಇದು ನಿಮಗೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಇದನ್ನು. ನೋಡಿ, ಇದು ಅಷ್ಟೇ ಚೆನ್ನಾಗಿ ಇದಾದ ಹಾಗೆ ಹುರಿದ್ಬಿಟ್ಟು ಇದಕ್ಕೆ ನಾನು ಅರಿಶಿನ, ಉಪ್ಪು, ಬೆಲ್ಲ ಹಾಕಿ ನಾನು ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಂಡು ನಿಮ್ಗೆ ತೋರಿಸ್ತೀನಿ. ಎಣ್ಣೆ ಕಾಯಕ್ಕಿಟ್ಬಿಟ್ಟು ನಾನು ಸಾಸಿವೆ ಹಾಕಿದ್ದೀನಿ. ಹಾಗೆ ಇದಕ್ಕೊಂಚೂರು ಹಿಂಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟ್ ಚಿಟ ಅಂತ ಇರೋವಾಗಲೇ ನಾನು ಇದಕ್ಕೆ ಈರುಳ್ಳಿ ಹೀಗೆ ಹೆಚ್ಚಿಟ್ಕೊಂಡಿದ್ನಲ್ವ, ಈರುಳ್ಳಿ ಬೇಡ ಅಂದರೆ ನೀವು ಬಿಡ್ಬೋದು, ಅದೇನು ಇದೇನಿಲ್ಲ, ಆದರೆ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಕಿದ್ದೀನಿ. ಇದು ಹಸಿ ವಾಸನೆ ಹಿಂಗೆ ಹೋಗುವಷ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಎಣ್ಣೆಲ್ಲಲ್ವ ಈರುಳ್ಳಿ ಚೆನ್ನಾಗಿ ಇದಾಗ್ಬಿಡುತ್ತೆ. ಹಿಂಗೆ ನೋಡಿ, ಬಿಡಿ ಬಿಡಿನೂ ಎಲ್ಲ ಚೆನ್ನಾಗಿ ಬಿಟ್ಕೊಂಡ್ಬಿಡುತ್ತೆ, ಅದು ತಿನ್ನುವಾಗ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಆದಾಗ ನಾನು ಇದಕ್ಕೆ ಈ ಹಾಗಲಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ ಇದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿನೇ ಹಾಕ್ತಾಯಿದ್ದೀನಿ. ಅಂದರೆ ನೀವು ಸ್ವಲ್ಪ ಪಲ್ಯ ಉಳಿಸ್ಕೊಳ್ಬೋದು, ಎಷ್ಟು ಬೇಕೋ ಅಷ್ಟು ಅನ್ನಕ್ಕೆ ಕಲಿಸ್ಕೋಬೋದು. ಏಕೆಂದರೆ ಇದು 3-4 ದಿವಸ ಅಂತೂ ಖಂಡಿತ ಕೆಡಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೀವು 2 ವಾರ ಕೂಡ ಇಟ್ಕೋಬೋದು. ಯಾಕೆಂದರೆ ಇದಕ್ಕೆ ನಾನು ತೆಂಗಿನಕಾಯಿ ಏನೂ ಹಾಕಿಲ್ಲ, ಕೊಬ್ಬರಿ ಏನೂ ಹಾಕಿಲ್ಲ. ಇದನ್ನು ಹೀಗೆ ಚೆನ್ನಾಗಿ ಮೆತ್ತಗಾಗೋ ಹಾಗೆ ನೀವು ಈ ಥರ ಕೈಯಾಡಿಸ್ತಾ ಇರಿ. ಇದು ಬೇಗನೆ ಮೆತ್ತಗಾಗತ್ತೆ, ಏನು ಹಾಗೇನು ಲೇಟ್ ಆಗುತ್ತೆ ಅಂತೇನಿಲ್ಲ. ಇದು ಹೀಗೆ ಬಿಟ್ಬಿಟ್ಟು ನಿಧಾನವಾಗಿ ಆವಾಗವಾಗ ಕೈ ಆಡಿಸ್ತಾ ಇರಿ. ನೋಡಿ, ಈ ಥರ ಮಿಕ್ಸರಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಎಲ್ಲ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಈ ಪೌಡ್ರು ನಿಮ್ಗೆ ಈ ಥರ ಮಾಡಿಟ್ಕೊಂಡ್ರೆ ಬೇಕಾದಷ್ಟಕ್ಕೆ ಯೂಸ್ ಆಗುತ್ತೆ ಇದು. ಅದರಿಂದ ಸಾಂಬಾರಿಗೆ ಹಾಕ್ಕೋಬೋದು, ಮತ್ತು ಬೇರೆ ಪಲ್ಯಗಳಿಗೆ ಹಾಕ್ಕೋಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅದರಿಂದ ನೀವು ಹೀಗೆ ಸಿಂಪಲ್ಲಾಗಿ ರೆಡಿ ಮಾಡ್ಕೊಳ್ಳೋದನ್ನು ನಾನು ತೋರಿಸಿದ್ದೀನಿ ನೋಡಿ. ಈಗ ಹಾಗಲಕಾಯಿ ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ನಾನೇನು ನೀರು ಏನೂ ಹಾಕಿಲ್ಲ. ನಿಮ್ಗೆ ಆವಾಗಲೇ ಹೇಳಿದೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ, ಆದಷ್ಟು ಮುಚ್ಚಿಟ್ಟು ಬೇಯಿಸಬೇಡಿ ಹಾಗಲಕಾಯಿನ, ಕಹಿ ಜಾಸ್ತಿ ಆಗುತ್ತೆ ಅಂತ. ನೋಡಿ, ಇದು ಪೌಡ್ರು ನೀವು ಎಷ್ಟು ಬೇಕಷ್ಟು, ಕೆಲವು ಸತಿ ಜಾಸ್ತಿನೂ ಬೇಕಾಗತ್ತೆ, ಆವಾಗ ಜಾಸ್ತಿನೇ ಹಾಕ್ಕೋಬೋದು. ನಾನು ಒಂದು ಮೆಷರ್ಮೆಂಟ್ ನಿಮಗೆ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಇದು ನೋಡಿಕೊಂಡು ನೀವು ಪೌಡ್ರು ಎಷ್ಟು ಬೇಕೋ ಅಷ್ಟು ಹಾಕಿ ಈ ಪಲ್ಯನ ರೆಡಿ ಮಾಡ್ಕೊಳ್ಳಿ. ಈ ಥರ ತುಂಬಾ ಚೆನ್ನಾಗಿರುತ್ತೆ. ಹಾಗಲಕಾಯ ಅಂತ ಮೂಗು ಮುರಿಯೋರು ಕೂಡ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಹೀಗೆ ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ.
ಈ ಪಲ್ಯ ರೆಡಿ ಮಾಡಿ ಇಟ್ಕೊಂಡು ನೀವು ಬೇರೆದಕ್ಕೂ ತಿನ್ಬೋದು, ಸುಮ್ಮನೆ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು. ನಾನು ಇದನ್ನು ನಿಮಗೆ ಅನ್ನಕ್ಕೆ ಹೀಗೆ ಕಲಿಸ್ಬಿಟ್ಟೇನೆ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಪಲ್ಯ ರೆಡಿ ಆಯಿತು. ಒಂದು ಸಲ ಟೇಸ್ಟ್ ಮಾಡಿ ನೋಡಿದಾಗ ನಿಮಗೆ ಅದು ಖಾರ ಆಗಿದೆಯಾ, ಉಪ್ಪು ಸಾಕಾ ಎಲ್ಲ ಗೊತ್ತಾಗುತ್ತಲ್ವ. ಬೇಕಾದರೆ ಒಂದು ಚೂರು ಚೂರು ಹಾಕ್ಕೊಳ್ಬೋದು ಅವರವರ ಟೇಸ್ಟಿಗೆ ತಕ್ಕ ಹಾಗೆ. ನೋಡಿ, ಇದು ವಾಂಗಿಬಾತ್ ಪಲ್ಯ ಹಾಗಲಕಾಯ್ದು ರೆಡಿಯಾಗಿದೆ ನೋಡಿ. ಇದು ನೀವು ಇದನ್ನು ನಾನು ಒಂದು ಸ್ವಲ್ಪ ಅನ್ನಕ್ಕೆ ಕಲಸಿ ತೋರಿಸ್ತೀನಿ. ಈ ಥರ ನಾನು ಪಲ್ಯ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ಈಗ ಒಂಚೂರು ಒಂದು ಸ್ಪೂನ್ನಷ್ಟು ಅನ್ನಕ್ಕೆ ಕಲಿಸ್ತಿದ್ದೀನಲ್ವ, ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಎಲ್ಲ ಮೊದಲೇ ಪಲ್ಯಕ್ಕೆ ಹಾಕಿದ್ದೀನಿ, ಅದಕ್ಕೆ ನಾನು ಮತ್ತೆ ಹಾಕಿಲ್ಲ. ಇದನ್ನು ಎಷ್ಟು ಬೇಕೋ ಅಷ್ಟು ಪಲ್ಯ ನೀವು ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅನ್ನ ರೆಡಿ ಮಾಡಿ ಇಟ್ಕೊಂಡಿರೋ ಅನ್ನನ ನಿಮಗೆ ಆ ಟೈಮಿಗೆ ಎಷ್ಟು ತಿನ್ನಬೇಕಾಗಿರುತ್ತೋ, ಎಷ್ಟು ಬೇಕೋ ಅದಕ್ಕೆ ಅಷ್ಟನ್ನು ಮಾತ್ರ ಕಲಿಸ್ಕೋಬೋದು. ಖಾರ ಬೇಕಂದರೆ ಪಲ್ಯ ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಕಡಿಮೆನೇ ಹಾಕ್ಕೋಬೋದು ನೀವು. ಅದು ಒಬ್ಬೊಬ್ಬರ ಟೇಸ್ಟ್ ಒಂದೊಂದು ಥರ ಇರುತ್ತಲ್ವ, ಅವ್ರವ್ರ ಟೇಸ್ಟಿಗೆ ತಕ್ಕಂಗೆ ಅದು. ನೋಡಿ, ಇದಕ್ಕೆ ನಾನೊಂದು ಸ್ವಲ್ಪ ಮೊದಲೇ ತುರಿದಿಟ್ಕೊಂಡಿರೋ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ. ಯಾರು ಸಾಧಾರಣ ಮಾಡಲ್ಲ ಅಲ್ವಾ, ಅದರಿಂದ ನೀವು ಇದನ್ನು ಮಾಡಿದರೆ ಎಲ್ಲರಿಗೂ ಒಂಥರ ಸ್ಪೆಷಲ್ಲಾಗಿ ಅನಿಸುತ್ತೆ, ಮತ್ತು ತಿನ್ನೋರ್ಗು ಖುಷಿ ಕೊಡುತ್ತೆ. ನೋಡಿ, ಹೆಲ್ತ್ ಪಾಯಿಂಟ್ ಆಫ್ ವ್ಯೂ ಒಳ್ಳೇದಲ್ವಾ, ಅದರಿಂದ ನೀವು ಇದನ್ನು ರೆಡಿ ಮಾಡ್ಬೋದು. ನೋಡಿದ್ರಾ, ಹಾಗಲಕಾಯಿ ವಾಂಗಿಬಾತು ಎಷ್ಟು ಚೆನ್ನಾಗಿ ರೆಡಿ ಆಯಿತು. ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಮಿಕ್ಕಿದ ಪಲ್ಯನ ನೀವು ಚಪಾತಿ, ದೋಸೆ, ಇಡ್ಲಿ ಯಾವುದ್ರ ಜೊತೆಲಿ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ, ನಾನು ಮೊದಲೇ ಹೇಳಿದೆ ಅಲ್ವಾ, ಇದೊಂದು 3-4 ದಿವಸ ಆರಾಮಾಗಿರುತ್ತೆ, ಮುಚ್ಚಿಟ್ಕೊಂಡಿದ್ರೆ ಆರಾಮಾಗಿರುತ್ತೆ. ನೀವು ಯಾವಾಗ ಬೇಕೋ ಆವಾಗ ಬಳಸ್ಕೊಳ್ಬೋದು. ಮತ್ತು ಅನ್ನಕ್ಕೂ ಬೇಕಾದ್ರೆ ಜಾಸ್ತಿ ಬೇಕಂದರೆ ಕಲಿಸ್ಕೊಳ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.